ಸ್ನೇಹಿತರೆ, ವಿಶ್ವದ ಮೂಲೆ ಮೂಲೆಯನ್ನ ಕ್ಯಾಮರಾ ಕಣ್ಣಲ್ಲಿ ಸೆರೆ ಹಿಡಿದು ಕನ್ನಡಿಗರಿಗೆ ತೋರಿಸ್ತಾ ಇರುವಂತಹ Dr bro ಪ್ರಸಿದ್ಧಿಯ ಗಗನ್ ಅಂದ್ರೆ ಯಾರಿಗ್ ತಾನೇ ಗೊತ್ತಿಲ್ಲ ಹೇಳಿ? ಯೂಟ್ಯೂಬ್ ಚಾನಲ್ ಮೂಲಕವೇ ಪ್ರಸಿದ್ಧಿಯನ್ನ ಹೊಂದಿರುವಂತಹ ಇವರು ಇದೀಗ ವಿನೂತನ ಕೆಲಸಕ್ಕೆ ಮುಂದಾಗಿದ್ದಾರೆ. ಪ್ರವಾಸದ ಮೂಲಕವೇ ಪ್ರಸಿದ್ಧಿಯನ್ನ ಪಡೆದಿರುವಂತಹ ಗಗನ್ ಈಗ ತಮ್ಮ ಜೊತೆ ಸಾಮಾನ್ಯ ಜನರಿಗೂ ವಿಶ್ವವನ್ನ ಸುತ್ತಲೂ ಅವಕಾಶವನ್ನ ಮಾಡಿಕೊಡ್ತಿದ್ದಾರೆ. ಹೌದು, ಇನ್ಮುಂದೆ ಸಾಮಾನ್ಯರು ಕೂಡ ಅವರೊಂದಿಗೆ ಪ್ರಯಾಣವನ್ನ ಬೆಳೆಸಬಹುದು. ಬೆಂಗಳೂರಿನ ವಿಜಯನಗರದಲ್ಲಿ Dr bro ಗೋ ಪ್ರವಾಸ ಹೆಸರಿನ ಕಚೇರಿಯನ್ನ ತೆರೆದಿದ್ದಾರೆ. 78ನೇ ಸ್ವಾತಂತ್ರ್ಯ ದಿನಾಚರಣೆ ಸಂಭ್ರಮದಲ್ಲಿಯೇ Dr bro ಅವರ ಕಚೇರಿ ಉದ್ಘಾಟನೆಗೊಂಡಿದೆ. ಇನ್ಸ್ಟಾಗ್ರಾಂನಲ್ಲಿ ಕಚೇರಿ ಮುಂದೆ ನಿಂತಿರುವಂತಹ ಪೋಸ್ಟ್ ಅನ್ನ ಹಾಕಿದ ಗಗನ್, 78ನೇ ಸ್ವಾತಂತ್ರ್ಯ ದಿನದಂದು ಗೋಪ್ರವಾಸದ ಹೊಸ ಆಫೀಸನ್ನ ವಿಜಯನಗರದಲ್ಲಿ ತೆರೆಯಲಾಗಿದೆ. ಪ್ರಯಾಣದ ಉತ್ಸಾಹಿ ಜನರೊಂದಿಗೆ ಭಾಗವಾಗಲು ನನಗೆ ಖುಷಿ ಆಗ್ತಾ ಇದೆ ಅಂತ ಶೀರ್ಷಿಕೆಯನ್ನ ಹಾಕಿದ್ದಾರೆ. ಅಪ್ಪಟ ಕನ್ನಡಿಗನ ಯೂಟ್ಯೂಬ್ ಚಾನೆಲ್ ಅನ್ನ ಈಗಾಗಲೇ ಎಲ್ಲರೂ ಮೆಚ್ಚಿಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ಈಗ ಹೊಸ ಬಿಸ್ನೆಸ್ಗೂ ಬೆಂಬಲ ನೀಡುವುದಾಗಿ ಅಭಿಮಾನಿಗಳು ಭರವಸೆಯನ್ನ ನೀಡಿದ್ದಾರೆ. ನಿಮ್ಮ ಕೆಲಸಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ ಅಂತ ಜನರು ಗಗನ್ಗೆ ಆಲ್ the best ಹೇಳಿದ್ದಾರೆ. 2 ಲಕ್ಷಕ್ಕೂ ಹೆಚ್ಚು ಮಂದಿ ಲೈಕ್ ಬಟನ್ ಅನ್ನ ಒತ್ತಿದ್ದಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಟ್ರಾವೆಲ್ ವಿಡಿಯೋ ಮಾಡೋದನ್ನ ನಿಲ್ಲಿಸಬೇಡಿ ಅಂತ ಮನವಿ ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ಕೆಲವರು ನೀವು ಇನ್ಮುಂದೆ ಟ್ರಾವೆಲ್ ಮಾಡಲ್ವಾ ಅಂತ ಪ್ರಶ್ನೆಯನ್ನು ಕೂಡ ಹಾಕಿದ್ದಾರೆ. ಸೆಪ್ಟೆಂಬರ್ 26ರಿಂದ ಸೆಪ್ಟೆಂಬರ್ 30ರವರೆಗೆ ಥೈಲ್ಯಾಂಡ್ಗೆ ಹೋಗುವಂತಹ ಅವಕಾಶವನ್ನ ಗೋಪ್ರವಾಸ ನೀಡ್ತಾ ಇದೆ. 20,000 ರೂಪಾಯಿ ನೀಡಿ ಪ್ಯಾಕೇಜನ್ನು ಬುಕ್ ಮಾಡಬೇಕು. 65,000ಕ್ಕೆ ಥೈಲ್ಯಾಂಡ್ ಸುತ್ತಿ ಬರಬಹುದು ಅಂತ ಗಗನ್ ಹೇಳಿದ್ದಾರೆ. ಕನ್ನಡದ ಮ್ಯಾನೇಜರ್ ಜೊತೆ ಕ್ಯಾಮರಾಮ್ಯಾನ್ ಕೂಡ ಈ ಪ್ರವಾಸದಲ್ಲಿ ಪ್ರವಾಸಿಗರ ಜೊತೆಯಾಗಿರ್ತಾರೆ. ಗೋಪ್ರವಾಸಕ್ಕೆ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ಯಾಕಂದ್ರೆ ಗಗನ್ ವಿಡಿಯೋ ಪೋಸ್ಟ್ ಮಾಡಿದ ಕೆಲವೇ ಗಂಟೆಗಳಲ್ಲಿ ಟಿಕೆಟ್ ಸೋಲ್ಡ್ ಔಟ್ ಆಗಿದೆ. ಹಾಗಾಗಿ Dr bro ಜೊತೆ ಸುತ್ತಾಡಲು ನೆಕ್ಸ್ಟ್ ಟೈಮ್ ನಾವು ಕೂಡ ಟ್ರೈ ಮಾಡೋಣ, ಏನಂತೀರಾ?